ಹತ್ತು ಗಂಟೆ ಆತ ಕುಮಾರಪಟ್ಟಣ ಏನು ವಾಲ್ಮೀಕಿ ವೃತ್ತದ ಅಲ್ಲಿ ವಾಲ್ಮೀಕಿ ಅವರಿಗೆ ಒಂದು ಈ ಮಾಲೆ ಹಾಕಿ ನಮ್ಮ ಪ್ರತಿಭಟನೆ ಅಲ್ಲಿಂದ ಪ್ರಾರಂಭ ಆಗ್ತೈತಿ. ಅಲ್ಲಿಂದ ಪ್ರಾರಂಭ ಆಗಿದ್ದು ನಮ್ಮ ಮಾಕನೂರು ಕ್ರಾಸ್ನಲ್ಲಿ ಬಂದು ಸಭೆ ಆರಂಭ ಆಗ್ತೈತಿ. ಆವಾಗ ನಾವು ಈ ಒಂದು ಹೋರಾಟ ಕಬ್ಬು, ಭತ್ತ, ಮೆಕ್ಕೆಜೋಳ, ಇಲ್ಲಿ ಮೇನು ಕಬ್ಬಿಂದು. ಈ ನಮ್ಮ ಹಾವೇರಿ ಜಿಲ್ಲೆಯಿಂದ ಮೂರು ಜಿಲ್ಲೆ ಕಬ್ಬು ಹೋಗ್ತತಿ. ಅದು ಇಲ್ಲಿವರೆಗೆ ಆದರೂ ಮೊನ್ನೆ ಉತ್ತರ ಕರ್ನಾಟಕದ ಗುಲ್ಲಾಪುರದ ಅಂತ ನಡೆದಂಥ ಬೆಂಬಲ ಬೆಲೆ ನಮಗೆ ಕೊಡಲಿಲ್ಲ ಹಾವೇರಿಗೆ. ಯಾ ಇಲ್ಲೇ ಉಸ್ತುವಾರಿ ಮಿನಿಸ್ಟರ್ ಕಬ್ಬಿನ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ಹಾವೇರಿನ ನೆನಪಾರಿಬಿಟ್ರು. ಇವತ್ತು ಏನಾಗೈತೆ ಅಂದ್ರೆ ಈ ಸರ್ಕಾರ ಅಲ್ಲಿ ಬಾಗಲಕೋಟೆ ಗದ್ದಲ ಮಾಡ್ತಾರೆ, ಅಲ್ಲಿ ರೊಕ್ಕ ಅಲ್ಲಿ ಕೊಡ್ಸೋದು, ಬೆಳಗಾವಿದಾಗ ಗಲಾಟೆ ಮಾಡ್ತಾರೆ, ಅಲ್ಲಿ ಕೊಡ್ತಾರೆ. ನಾವು ಇನ್ನೂ ನಾಳೆ ಸಾಮೂಹಿಕವಾಗಿ ಶಾಂತಿ ರೀತಿಯಿಂದ ಪ್ರತಿಭಟನೆ ಮಾಡ್ತೇವೆ. ನಾಳೆ ಮೂರು ಜಿಲ್ಲಾಧಿಕಾರಿಗಳು ಬಂದು ಇಲ್ಲಿ ಏಳು ಫ್ಯಾಕ್ಟ್ರಿ ಬರ್ತವೆ, ಏಳು ಫ್ಯಾಕ್ಟ್ರಿನ ಕರೆದು ಏನಾದರೂ ಒಂದು ಸಂದೇಶ ಕೊಟ್ಟು ನಮಗೆ ರಿಕವರಿ ಆಧಾರ ಮೇಲೆ ಅಂತೂ ಆಗಲಿಲ್ಲ ಬದುಕೋದು. ರಿಕವರಿ ಆಧಾರ ಬಿಟ್ಟು ಏನು ಈ ರಾಜ್ಯದೊಳಗೆ ಏನು ಕಾನೂನು ಒಂದೇ ಅಂತ ಐತೆ, ಆ ರೀತಿ ಅವರು ನಮಗೆ ಬೆಂಬಲ ಬೆಲೆ ಕೊಡಲಿಲ್ಲ ಅಂತಂದರೆ ನಾವು ನಾವು ಏನು ಎಲ್ಲರಿಗೀಗ ಏನು ಮನವಿಯನ್ನು ಕೊಟ್ಟವಲ್ಲ, ಆ ಮನವಿಗೆ ಒಂದು ಕಾಣಿಸೇವಿ. ಇಪ್ಪತ್ತನೇ ತಾರೀಕು ಒಂದು ವೇಳೆ ನೀವು ಯಾರಾದರೂ ಬಂದು ಫ್ಯಾಕ್ಟ್ರಿಯಿಂದ ಮಾಲಕರು ಮತ್ತು ಮೂರು ಡಿ ಸಿ ಬಂದು ಏನಾದರೂ ಇದಕ್ಕೆ ಬೆಂಬಲ ಬೆಲೆ ಕೊಡಲಿಲ್ಲ ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಮ್ ಅವ್ರ ಮನೆ ಮುತ್ತಿಗೆ ಕಾರ್ಯಕ್ರಮ ಅಂತ ಹೇಳೇವಿ. ನಮಗೆ ಸರಿಯಾದ ರೀತಿ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಇಪ್ಪತ್ನಾಲ್ಕನೇ ತಾರೀಕು ಸಿ ಎಮ್ ಅವ್ರ ಮನೆ ಮುತ್ತಿಗೆ ಹಾಕುವಂತ ಸತ್ಯ.
ನಾಳೆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಕುಮಾರಪಟ್ಟಣಂ ಈ ಕೊಡಿಯಾಲ್ ಹೊಸಪೇಟೆಯ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಜಗದೀಶ್ವರ ಸ್ವಾಮಿಗಳ ಪುಣ್ಯಕೋಟಿ ಮಠದ ಜಗದೀಶ್ವರ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಏನು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಮಾಕನೂರು ಕ್ರಾಸ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆ. ಇವತ್ತು ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿಯ ಸಚಿವರಾದಂಥ ಶಿವಾನಂದ ಪಾಟೀಲ್ರವರ ಉಸ್ತುವಾರಿ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರಿಗೆ, ಮೆಕ್ಕೆಜೋಳ ಬೆಳೆಗಾರರಿಗೆ, ಭತ್ತದ ಬೆಳೆಗಾರ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಏನು ಬೆಳಗಾವಿಯ ಗುರ್ಲಾಪುರದಲ್ಲಿ ಕಬ್ಬಿನ ದರಕ್ಕೆ ಏನು ಈ ಬೆಲೆ ನಿಗದಿಪಡಿಸಿದ್ದಾರೆ, ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ, ಅದು ಇಡೀ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರಿಗೂ ಅದೇ ದರ ಸಿಗಬೇಕು ಅಂತಕ್ಕಂಥದ್ದು. ಮತ್ತು ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಕನಿಷ್ಠ ಮೂರು ಸಾವಿರ ರೂಪಾಯಿ ಬೆಲೆ ಸಿಗಬೇಕು. ಮತ್ತು ಕಬ್ಬು ಕಬ್ಬು ಇದು ಭತ್ತಕ್ಕೆ ಕನಿಷ್ಠ ಕ್ವಿಂಟಲ್ ಒಂದಕ್ಕೆ ನಾಲ್ಕು ಸಾವಿರ ರೂಪಾಯಿ ಬೆಲೆ ಸಿಗಬೇಕು ಅಂತ ಹೇಳಿ ನಾವು ಮಾಡು ಇಲ್ಲವೇ ಮಡಿ ಅಂತಕ್ಕಂಥ ಘೋಷಣೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾವುದೇ ಪರಿಸ್ಥಿತಿಯಲ್ಲಿ ಈ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಹೋರಾಟದ ಕಿಚ್ಚು ನಾಳೆಯಿಂದ ಪ್ರಾರಂಭ, ತಾವೆಲ್ಲ ಕಾದು ನೋಡ್ಬೇಕು.
ಈಗ ಬೆಳಗಾವಿ ನಾಡಿನ ಗುರ್ಲಾಪುರದಲ್ಲಿ ಆ, ಕಬ್ಬು ಹೋರಾಟಗಾರರ ಬಗ್ಗೆ ಬೆಲೆಯನ್ನ ಜಾಸ್ತಿ ಮಾಡಬೇಕು ತಿಳ್ಕೊಂಡು ಅನೇಕ ಜನ ನಮ್ಮ ರೈತ ಪರ ಸಂಘಟನೆಯವರು, ರೈತ ಮುಖಂಡರು, ಸಾರ್ವಜನಿಕರು ಹೋರಾಟವನ್ನ ಮಾಡಿದ್ರು. ಸರ್ಕಾರ ಅಲ್ಲಿ ಜನರಿಗೆ ಹೆಚ್ಚಿನ ಬೆಲೆಯನ್ನು ಕೊಡುವಂತ, ಮೌಲ್ಯವನ್ನು ತರುವಂತ ಕೆಲಸಕ್ಕೆ ಮುನ್ನಡೆಯನ್ನು ಬರೆದ್ರು. ಏನಾಗ್ತದಂದ್ರೆ, ನಮ್ಮ ಹಾವೇರಿ ಜಿಲ್ಲೆಯವರ ಸಕ್ಕರೆ ಸಚಿವರಾಗಿರೋದ್ರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿ ಜಾಸ್ತಿ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ನಮ್ಮ ಹಾವೇರಿ ಜಿಲ್ಲೆಗೆ ಮಲತಾಯಿ ಧೋರಣೆಯನ್ನು ತೋರುವಂತ ಪ್ರಯತ್ನವನ್ನು ಮಾಡಿದ್ರು. ಅದು ಆಗ್ಬಾರ್ದು ಅನ್ನುವಂತ ಉದ್ದೇಶ. ಎಲ್ಲರೂ ನಮ್ಮ ಕರ್ನಾಟಕದ ಎಲ್ಲ ರೈತರು ಒಂದೇ. ಎಲ್ಲಾ ಸರ್ಕಾರ ಆಳುವಂತ ಸರ್ಕಾರ ಮಾತಾಡುವ ಹೇಳ್ತಾರೆ, ರೈತರು ಅಂತಂದ್ರೆ ಬೆನ್ನೆಲುಬು ಬೆನ್ನೆಲುಬು ಅಂತ ಸಂದೇಶ ನೀಡ್ತಾರೆ. ಆದ್ರೆ ರೈತರ ಬೆನ್ನೆಲು ಬೆನ್ನೆಲುಬನ್ನು ಮುರಿಯುವಂತ ಪ್ರಯತ್ನನ ಯಾವ ಸರ್ಕಾರಗಳು ಮಾಡಿಲ್ಲ. ಆದ್ರೆ ಪ್ರಸ್ತುತ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು, ಪ್ರಜ್ಞಾವಂತರಿದ್ದಾರೆ. ಈ ಸಾಮಾಜಿಕವಾಗಿರ್ತಕ್ಕಂಥ ಮೌಲ್ಯದ ಮೇಲೆ ಅತಿ ಹೆಚ್ಚು ವಿಶ್ವಾಸ ಇಟ್ಟುಕೊಂಡು ನುಡಿದಂತೆ ನಡೆದಿರುವಂತ ಒಬ್ಬ ಗಟ್ಟಿ ದನಿಯ ದಿಟ್ಟತನದ ಮುಖ್ಯಮಂತ್ರಿಗಳು. ಹಂಗಾಗಿ ಕರ್ನಾಟಕದ ಅವರಿಗೆ ನಾಡ ದೊರೆ ಅಂತ ಕರೀತಾರೆ. ನಮ್ಮ ನಮ್ಮ ಕರ್ನಾಟಕದ ದೊರೆ ಯಾರಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ನಮ್ಮ ಕರ್ನಾಟಕದ ಎಲ್ಲ ರೈತರಿಗೆ ಮೆಕ್ಕೆಜೋಳ ಆಗಿರ್ಬೋದು, ಇವತ್ತ ಭತ್ತ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಎಲ್ಲರಿಗೂ ಮೌಲ್ಯಯುತವಾಗಿರ್ತಕ್ಕಂಥ ಬೆಲೆಯನ್ನ ಕೊಡೋದ್ರ ಜೊತೆಗೆ ನಾಳೆ ಏನು ಇಲ್ಲಿ ಹೋರಾಟ ಮಾಡ್ತಿದ್ದಾರೆ ಆ ಎಲ್ಲ ರೈತರಿಗೆ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ವಾತಾವರಣವನ್ನ ಮಾನ್ಯ ರಾಜ್ಯ ಸರ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಹೋರಾಟವನ್ನು ಏನು ಮಾಡ್ತಿದ್ದಾರೆ. ಹಂಗಾಗಿ ನಮ್ಮ ಪುಣ್ಯಕೋಟಿ ಮಠದಿಂದ ನಾವು ಇದರಲ್ಲಿ ಭಾಗವಹಿಸ್ತಾ ಇದೀವಿ. ನಮ್ಮೆಲ್ಲ ಭಕ್ತರೊಂದಿಗೆ ಕೂಡ ಭಾಗವಹಿಸಿ ನಾವೊಬ್ಬ ರೈತನ ಮಗನಾಗಿ ಈ ಎಲ್ಲ ಕಾರ್ಯಕರ್ತರೊಂದಿಗೆ ನಾವು ಇರಬೇಕನ್ನುವಂತ ಉದ್ದೇಶದಿಂದ ನಮ್ಮ ರೈತ ಪರ ಹೋರಾಟಕ್ಕೆ ಬೆಂಗವ ಬೆಂಬಲವನ್ನ ಸೂಚಿಸಿದ್ದೇವೆ. ರಾಜ್ಯ ಸರ್ಕಾರ ನಾಳೆ ಅಂತಿಮವಾಗಿ ಇದಕ್ಕೊಂದು ಕೇಂದ್ರವನ್ನ ನಿಗದಿತವಾಗಿರ್ತಕ್ಕಂಥ ಒಂದು ಬೆಲೆ ಕೊಡುವಂತ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡಿ ನಾಳೆ ಸಂತೋಷದ ಸುದ್ದಿಯನ್ನ ಕೊಟ್ಟು ರೈತರೊಂದಿಗೆ ರಾಜ್ಯ ಸರ್ಕಾರ ಇದೆ ಅನ್ನುವಂಥದ್ದು ಶುಭ ಸುದ್ದಿಯನ್ನ ಕೊಡ್ಲಿ ಅಂತ ತಿಳ್ಕೊಂಡು ಹೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಸಂದೇಶವನ್ನ ಕೊಡುವಂತ ಪ್ರಯತ್ನವನ್ನು ಮಾಡಿದ್ವಿ.